ಮಿತ್ರರೇ, ಇವತ್ತಿನ ಬೆಳವಣಿಗೆ ನೋಡಿದ್ರೆ ರಾಜ್ಯಪಾಲರು ಯಾವುದೇ ಗುರುತರ ಅಪಾದನೆ ಇಲ್ಲದೆ ಇರೋಂತಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ತನಿಖೆಗೆ ಆದೇಶ ಹೊರಡಿಸಿದ್ದಾರೆ. ಈಗ ಯಾರು ದೂರು ಕೊಟ್ಟಿದ್ದಾರೆ ಅವರ ಹಿನ್ನೆಲೆಯನ್ನ ನೋಡಬೇಕು. ಅಬ್ರಾಮ್ ಒಬ್ಬ ರೋಲ್ ಕಾಲ್ ಮನುಷ್ಯ. ಈ ರಾಜ್ಯದಲ್ಲಿ ರೋಲ್ ಕಾಲ್ ಅಬ್ರಾಮ್ ಅಂತ ನಾವು ಕರೆಯೋದು. ಅಂತಹವನ ಒಂದು ಮನವಿಯನ್ನ ಸ್ವೀಕಾರ ಮಾಡಿ ಇವತ್ತು ಮುಖ್ಯಮಂತ್ರಿ ಮೇಲೆ ನೀವು ಪ್ರಾಸಿಕ್ಯೂಷನ್ ಆದೇಶ ಮಾಡಬೇಕು ಅಂತ ಹೊರಡಿಸಿದ್ದೀರ. ಒಂದು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನೀವು ಕೇಂದ್ರದ ಗೊಂಬೆ ಕೈಗೊಂಬೆಯಾಗಿ ಕೇಂದ್ರ ಸರ್ಕಾರ ಏನ್ ಹೇಳುತ್ತೋ ಅದನ್ನ ಕೇಳುವಂತ ರಾಜ್ಯಪಾಲರು ನೀವಾಗಿದ್ದೀರ. ಈ ಕೂಡಲೇ ರಾಜ್ಯಪಾಲರು ಈ ಒಂದು ಪ್ರಾಸಿಕ್ಯೂಷನ್ ಆದೇಶವನ್ನ ಏನ್ ಕೊಟ್ಟಿದ್ದಾರೋ ಅದನ್ನ ಯಥಾವತ್ತಾಗಿ ವಾಪಸ್ ತಗೋಬೇಕು. ಬೇರೆ ನಮ್ಮ ಗೆಳೆಯರು ಹೇಳಿದಾಗೆ ಲೋಕಾಯುಕ್ತ ಇದೆ, ಸಿ I D ಇದೆ, ಇಂಥದಕ್ಕೆಲ್ಲ ನೀವು ಕೊಡಬೇಕು. ಆದ್ರೆ ನೀವು ಇವತ್ತು ದಿವಸ ಅದನ್ನ ಕೋರ್ಟಲ್ಲಿ ವಿಚಾರಣೆಗೆ ನೀವು ತಗೊಂಡೋಗಿದ್ದೀರಾ. ಇದು ಇಡೀ ಕರ್ನಾಟಕದ ಕನ್ನಡಿಗರಿಗೆ ಮಾಡಿದಂತ ಅವಮಾನ. ಎಲ್ಲ ಒಂದ್ ಕಡೆ ಬಿಜೆಪಿ, ಜೆ ಡಿ ಎಸ್ ಎಲ್ಲ ಒಂದಾಗಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಕೆಳಗಡೆ ಇಳಿಸಬೇಕು ಅಂತ ಹೊರಟಿದ್ದಾರೆ. ಕನ್ನಡ ಪರ ಸಂಘಟನೆಗಳು ನಾವು ಒಂದೇ ಮಾತು ಕೇಳೋದು, ಯಾವ ಅಪಾದನೆ ಮೇಲೆ ನೀವು ಅವರನ್ನ ಕೆಳಗಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಾ? ರಾಜ್ಯಪಾಲರೇ, ನೀವು ಕೈಗೊಂಬೆ ಆಗ್ಬೇಡಿ. ಈ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡೋದು ನಿಮ್ಮ ಕೈಯಲ್ಲಿದೆ. ನಾವು ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಮೇಕೆದಾಟು ಅಣೆಕಟ್ಟು ಆಗಬೇಕು, ನಾಲ್ಕು ಜಿಲ್ಲೆಗಳಿಗೆ ನೀರು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತಾ ಇದ್ದೀವಲ್ಲ, ಇದನ್ನ ಯಾವತ್ತಾದ್ರೂ ಕೇಂದ್ರ ಸರ್ಕಾರಕ್ಕೆ ತಲುಪಿಸಿದ್ದೀರಾ ನೀವು? ನಾಚಿಕೆ ಆಗ್ಬೇಕು ನಿಮಗೆ. ಗಡಿ ಸಮಸ್ಯೆಗೆ ನಮ್ಮ ಕಣ್ಣು ಮುಂದೆ ಇದೆ. ಮಹದಾಯಿ ಮಹದಾಯಿ ಯೋಜನೆ ಆಗ್ಬೇಕು ಅಂತ ಹೇಳಿ ಉತ್ತರ ಕರ್ನಾಟಕದ ಜನ ಬಾಯಿ ಪಡ್ಕೊಳ್ತಾ ಇದ್ದಾರೆ. ಇವತ್ತೇನಾದ್ರೂ ಅದರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಏನಾದ್ರೂ ಮಾಹಿತಿಯನ್ನು ಕೊಟ್ಟಿದ್ದೀರಾ? ಕಾವೇರಿ ವಿಚಾರದಲ್ಲಿ ಏನಾದ್ರೂ ಮಾಹಿತಿಯನ್ನು ಕೊಟ್ಟಿದ್ದೀರಾ? ಮೇಕೆದಾಟು ವಿಚಾರ ಬಗ್ಗೆ ನೀವೇನು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಿಲ್ಲ. ಕರ್ನಾಟಕದ ಕನ್ನಡಿಗರ ಕೂಗಿ ಹಿಂಗಿದೆ, ಇದಕ್ಕೆ ನೀವು ಸ್ಪಂದಿಸಬೇಕು ಅಂತ ನಿಮ್ಮ ಪ್ರಧಾನಮಂತ್ರಿ ಅವರಿಗೆ ಏನಾದ್ರು ಕೇಳಿದ್ದೀರಾ? ಏನು ಇಲ್ದೇನೆ ಇವತ್ತು ಏಕಾಏಕಿ ಇಂತಹ ನಿರ್ಧಾರ ತಗೊಂಡಿರೋದಕ್ಕೆ ಇಡೀ ಕರ್ನಾಟಕದ ಜನ ನಾವೆಲ್ಲರೂ ಕೂಡ ಕನ್ನಡ ಪರ ಸಂಘಟನೆಗಳು ನಾವು ವಿರೋಧ ಮಾಡ್ತಾ ಇದ್ದೀವಿ. ಕೂಡಲೇ ಯಥಾವತ್ತೆ ನಾನು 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 ಹೇಳೋದಿಷ್ಟೇ, ನಾಲಾಯಕ್ ರಾಜ್ಯಪಾಲರು ಈ ರಾಜ್ಯದಲ್ಲಿದ್ದಾರೆ. ಕೂಡಲೇ ಕೇಂದ್ರ ಸರ್ಕಾರ ಅವರನ್ನು ವಾಪಸ್ ಕರ್ಸ್ಕೋಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಘಟನೆ ನಡೆದ್ರು ನೇರವಾಗಿ ರಾ- ಈ ರಾಜ್ಯದ ರಾಜ್ಯಪಾಲರೇ ಹೊಣೆ ಹೊರಬೇಕಾಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ನಾವೆಲ್ಲರೂ ಸೇರಿ ನಮ್ಮ ನಾಯಕರು ನಾಳಿನ ನಿರ್ಧಾರವನ್ನ ಅವ್ರು ಹೇಳ್ತಾರೆ. ಈ ಒಂದು ಪ್ರಾಸಿಕ್ಯೂಷನ್ಗೆ ಆದೇಶವನ್ನ ಕೂಡಲೇ ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು, ಯಾಕೆಂತ ಹೇಳಿದ್ರೆ ಎಲ್ಲ ಚರ್ಚೆ ಆಗುತ್ತೆ, ಎಲ್ಲರೂ ಯೋಚನೆ ಮಾಡ್ತಾರೆ. ಅಬ್ರಾಮ್ ಏನು, ಆ ಸ್ನೇಹಮಯಿ ಆ, ಕೃಷ್ಣ ಏನು, ಅವನು ರೌಡಿ ಶೀಟರ್, ಇವರೆಲ್ಲ ಹಿನ್ನೆಲೆಯನ್ನ ನೀವು ಗಮನಿಸ್ಬೇಕಲ್ಲ. ನೀವು ನೋಡಿಲ್ವಾ? ಪತ್ರಿಕೆಗಳಲ್ಲಿ ನೋಡಿಲ್ವಾ ನೀವು? ಪತ್ರಿಕೆಗಳಲ್ಲಿ ಅಬ್ರಾಮ್ ಬಗ್ಗೆ ಬಂದಿರೋದನ್ನ ನೋಡಿಲ್ವಾ? ನಮ್ಮ ಮಾಧ್ಯಮದಲ್ಲಿ, ನಮ್ಮ ಆ, ಟ- ಟ- ಟೆಲಿವಿಷನ್ ಮಾಧ್ಯಮದಲ್ಲಿ ಬಿ- ಸವಿಸ್ತಾರವಾಗಿ ಅದನ್ನ ಆ, ವರದಿಯನ್ನ ಹೇಳಿದ್ದಾರೆ. ಅವ್ರು ಲಂಚ ತಗೋತಾ ಇರೋದು, ಅವ್ರು ಇಡ್ತಾ ಇರೋದು ಎಲ್ಲ ಹೇಳಿದ್ದಾರೆ. ಇದನ್ನ ಗವರ್ನರ್ ನೋಡಿಲ್ವಾ ನೀವು? ಇಂಥ ವ್ಯಕ್ತಿಗಳು ಕೊಟ್ಟಿದ್ದಕ್ಕೆ ಅಪ ಇಂಥ ವ್ಯಕ್ತಿಗಳು ಕೊಟ್ಟ ದೂರನ್ನ ನೀವು ತಗೊಂಡಿದ್ದೀರಲ್ಲ, ನೀವು ಎಂಥ ರಾಜ್ಯಪಾಲರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ನಾವು ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕೊಡ್ತಿದ್ದೀವಿ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬಾರದು. ಯಾಕೆ ಅಂತ ಹೇಳಿದ್ರೆ, ರಾಜೀನಾಮೆಯನ್ನ ಕೊಟ್ರೆ ಕೇಂದ್ರ ಸರ್ಕಾರ ಇವತ್ತು ಏನು ಇಲ್ಲಿ ಆಡಳಿತದಲ್ಲಿ ಕಾಂಗ್ರೆಸ್ ಇದೆಯೋ ಈ ಕಾಂಗ್ರೆಸ್ನ ಒಡಿಬೇಕು ಅನ್ನೋದು ಅವರ ಹುನ್ನಾರ ಆಗಿದೆ. ಆದ್ರಿಂದ ಇದಕ್ಕೆ ಯಾವುದೇ ಕಾರಣದಲ್ಲೂ ನಾವಂತೂ ಆಸ್ಪದ ಕೊಡಲ್ಲ ಅಂತ ಮತ್ತೊಮ್ಮೆ ಕನ್ನಡದ ಒಕ್ಕೂಟದ ಎಲ್ಲ ಮುಖಂಡರು ನಾವು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಆದೇಶ ಹಿಂಪಡಿದೆ ಹೋದ್ರೆ ಮುಂದಿನ ಆಗುಹೋಗುಗಳ ಬಗ್ಗೆ ನಾನು ಆಗಲೇ ಹೇಳಿದೆ, ಮತ್ತೆ ಅವರು ನೇರವಾಗಿ ಹೊಣೆ ಆಗ್ತಾರೆ. ಈ ಕೂಡಲೇ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ವಾಪಸ್ ಕರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾರೆ.